ಹೃದಯದ ಒಡತಿ ಅಧ್ಯಾಯ 27. ಬೆಳಿಗ್ಗೆ ಎಂದಿನಂತೆ ದಿನಚರಿ. ಇಂದಿನ ದಿನ ವಾಕಿಂಗ್ ಬರದ ನಿಶುಳನ್ನು ಅಜ್ಜ ಅಜ್ಜಿ ವಿಚಾರಿಸಿಕೊಂಡಿದ್ದರು. ಹಾಗೆಯೇ ಕಷಾಯ ಮಾಡುವ ವಿಧಾನವನ್ನು ತಿಳಿಸಿ ಮಾಡಿ ಕುಡಿ ಮಗು, ಬೇಗ ಹುಷಾರಾಗುತ್ತದೆ ಎಂದೆಲ್ಲ ಕಾಳಜಿ ಮಾಡಿದ್ದರು. ಇತ್ತೀಚೆಗೆ ಅಜ್ಜಿ ಏಯ್ ಹುಡುಗಿ ಬದಲಾಗಿ ನಿಶು ಪುಟ್ಟ ಎಂದು ಕರೆಯುತ್ತಿದ್ದರು. ಅವಳು ಅಷ್ಟೇ ಸಿಗದ ಅಜ್ಜ ಅಜ್ಜಿ ಪ್ರೀತಿಯನ್ನು ಇವರಲ್ಲೇ ಕಾಣುತ್ತಿದ್ದಳು. ಗ್ರಂಥ್ ಜಾಗಿಂಗ್ ಮುಗಿಸಿ ಬಂದಾಗ ಬಾಗಿಲಿನ ರಂಗೋಲಿ, ತುಳಸಿ ಗಿಡದ ಬಳಿ ಉರಿಯುತ್ತಿರುವ ದೀಪ ಅವನಿಗೆ ಸ್ವಾಗತ ಕೋರಿತ್ತು. ಅದೆಂಥದ್ದೋ ಸಮಾಧಾನ ಅವನ ಮುಖದಲ್ಲಿ. ಇಂದು ಇದ್ದು ನಾಳೆ ಹೊರಟು ಹೋಗುವವಳು, ಅವಳನ್ನು ಅವಲಂಬಿಸಬಾರದು ಎಂದುಕೊಂಡರೂ ಈ ಎರಡು ವಿಷಯಗಳು ಅವನನ್ನು ಬಹುವಾಗಿ ಸೆಳೆದಿದ್ದವು. ಅವನು ರೆಡಿಯಾಗಿ ಬರುವಷ್ಟರಲ್ಲಿ ಅವಳು ತಿಂಡಿ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಜೋಡಿಸಿದ್ದಳು. ತಾನು ಸೀರೆ ಉಟ್ಟು ಕಾಲೇಜಿಗೆ ರೆಡಿ ಆಗಲೆಂದು ಹೋಗಿದ್ದಳು. ಅವನು ಬಂದವ ತನ್ನಷ್ಟಕ್ಕೆ ತಾನು ತಿಂಡಿ ಬಡಿಸಿಕೊಳ್ಳಲು ಕೂತಿದ್ದ. ಅವಳಿಗಾಗಿ ಅವನು ಕಾಯುವುದು ಅಥವಾ ಅವನಿಗಾಗಿ ಅವಳು ಕಾಯುವಷ್ಟು ಇನ್ನೂ ಇಬ್ಬರ ನಡುವೆ ಸ್ನೇಹ ಮೂಡಿಲ್ಲವಲ್ಲ. ಪಾತ್ರೆಯ ಮುಚ್ಚಳ ತೆರೆದವನ ಕಣ್ಣುಗಳು ಖುಷಿಯಿಂದ ಅರಳಿದ್ದವು. ಅವನಿಷ್ಟದ ಖಾರ ಪೊಂಗಲ್, ಗೋಡಂಬಿಯನ್ನು ತುಪ್ಪದಲ್ಲಿ ಹುರಿದು ಸೇರಿಸಿರುವ ಘಮ ಅವನ ಹಸಿವನ್ನು ಹೆಚ್ಚಿಸುತ್ತಿದೆ. ತಡಮಾಡದೆ ತಟ್ಟೆಗೆ ಬಡಿಸಿಕೊಂಡು ಸೈಡ್ನಲ್ಲಿ ಸ್ವಲ್ಪ ಕಾಯಿ ಚಟ್ನಿ ಹಾಕಿಕೊಂಡವ ಒಂದು ಸ್ಪೂನ್ ತೆಗೆದು ಬಾಯಿಗಿರಿಸಿದ್ದ. ವಾವ್ ಎಂದವನಿಗೆ ತನ್ನ ಅಜ್ಜಿಯ ಕೈ ರುಚಿ ನೆನಪಾಗಿತ್ತು. ಹೌದು, ಇದು ಥೇಟ್ ಅಜ್ಜಿ ಮಾಡಿದಂತಿದೆ. ಅವರಷ್ಟೇ ಇಷ್ಟು ರುಚಿಯಾಗಿ ಮಾಡ್ತಾ ಇದ್ದದ್ದು. ಇನ್ಫ್ಯಾಕ್ಟ್ ಜಾನಕಿ ಆಂಟಿ ಕೂಡ ಈ ರೀತಿ ಮಾಡಲ್ಲ. ಇವಳು ಹೇಗೆ ಅಜ್ಜಿ ರೆಸಿಪಿ ಕದ್ದು ಬಿಟ್ಲು ಎಂದುಕೊಂಡೇ ಪೂರ್ತಿ ಖಾಲಿ ಮಾಡಿದವ ಮತ್ತೊಮ್ಮೆ ಬಡಿಸಿಕೊಂಡು ತಿಂದಿದ್ದ. ರೆಡಿಯಾಗಿ ಕೆಳ ಬಂದವಳು ತಾನು ಬಡಿಸಿಕೊಂಡು ತಿನ್ನಲು ಶುರು ಮಾಡಿದಳು. ಇಂದು ಸಾಕ್ಷಿ ಬೇರೆ ಬೇಗ ಬರಲು ತಿಳಿಸಿದ್ದಳಲ್ಲ. ಅವಳ ಎದುರಿಗೆ ಬಂದವನು ತನ್ನ ಎಂದಿನ ಗಡಸು ಧ್ವನಿಯಲ್ಲಿ, ಇದು ನನ್ನ ಅಜ್ಜಿ ಮಾಡಿರುವ ಹಾಗೇ ಇದೆ. ನಿನಗೆ ಹೇಗೆ ಗೊತ್ತು? ಅಪ್ಪ ಹೇಳುತ್ತಾ ಇದ್ರು. ಇಲ್ಲ ಅಜ್ಜಿ ಇದ್ದಾಗ ನೀನು ಅವರತ್ರ ಕೇಳಿಸಿಕೊಂಡಿದ್ಯಾ? ಅವನತ್ತಲೇ ನೋಡಿ, ಎರಡೂ ಅಲ್ಲ, ಇದು ನನ್ನಮ್ಮ ಹೇಳಿಕೊಟ್ಟಿದ್ದು. ಅವರಮ್ಮ, I mean ನಿಮ್ಮಜ್ಜಿ ಹಾಗೆ ಮಾಡುತ್ತಿದ್ದರಂತೆ. ನಾನು ಅಜ್ಜಿಯನ್ನು ನೋಡಿಲ್ಲ, ಅವರ ಬಳಿ ಮಾತಾಡಿಲ್ಲ, ಮಡಿಲಲ್ಲಿ ಕೂತು ಕತೆ ಕೇಳಿಲ್ಲ. ನನ್ನಪ್ಪ ಅಮ್ಮ ಬಹುಶಃ ಪ್ರೀತಿಸಿ ಮದುವೆ ಆಗದೇ ಇದ್ದಿದ್ದರೆ ಅಜ್ಜಿಯ ಪ್ರೀತಿ ನನಗೂ ಸಿಗುತ್ತಿತ್ತೇನೋ ಎಂದವಳ ಕಂಗಳು ತುಂಬಿದ್ದವು. ನೀನು ನಿಜಕ್ಕೂ ಅದೃಷ್ಟವಂತ. ಅಜ್ಜಿಯೊಂದಿಗೆ ನಿನ್ನ ಅದೆಷ್ಟು ನೆನಪುಗಳು ಇದೆಯಲ್ಲ ಎಂದವಳು ತನ್ನ ಬ್ಯಾಗ್ ಹಿಡಿದು ಹೊರಟವಳು ಹಿಂದೆ ತಿರುಗಿ, ನಿನ್ನ ಪರ್ಸನಲ್ ವಿಷಯದಲ್ಲಿ ಮೂಗು ತೂರಿಸ್ತಿದ್ದೀನಿ ಅಂತ ಬೈಕೋಬೇಡ. ಎಲ್ಲರಿಗೂ ಎಲ್ಲರ ಪ್ರೀತಿಯೂ ಸಿಗೋದಿಲ್ಲ. ನನಗೆ ಅಜ್ಜಿಯ ಪ್ರೀತಿ, ನಿನಗೆ ತಾಯಿಯ ಪ್ರೀತಿ. ಯಾರು ನಮಗೆ ಪ್ರೀತಿ ತೋರಿಸುತ್ತಾರೋ ಅವರೊಂದಿಗೆ ಖುಷಿಯಾಗಿ ಜೀವನ ಕಳೆಯಬೇಕು. ಇರುವುದರಲ್ಲೇ ನಮ್ಮ ಸಂತೋಷನ ಹುಡುಕಿಕೊಳ್ಳಬೇಕು. ಯಾರಿಗೆ ಗೊತ್ತು ಅನ್ನದ ಋಣ ಎಷ್ಟೆಷ್ಟು ಇದೆಯೋ. ನಾನು ಈಗ ತಿಂದ ತಿಂಡಿಯೇ ನನ್ನ ಕೊನೆಯ ತುತ್ತಾಗಿರಬಹುದಲ್ಲ. ಅದಕ್ಕೆ ಜೀವನನ ಪ್ರತಿ ಕ್ಷಣವನ್ನು ಅನುಭವಿಸುತ್ತಾ ಇದೇ ನಮ್ಮ ಕೊನೆಯ ದಿನ ಎನ್ನುವಂತೆ ಕಳೆಯಬೇಕು.
ಇದು ನಿನಗೆ ಹೇಳಿದ್ದಲ್ಲ, ಎಲ್ಲರಿಗೂ ಅನ್ವಯಿಸುವಂತೆ ಹೇಳಿದ್ದಷ್ಟೆ ಎಂದವಳು ಚೋಟುವನ್ನು ಏರಿ ಹೊರಟಿದ್ದಳು. ಅವಳ ಪ್ರತಿ ಮಾತಿನಲ್ಲೂ ಸತ್ಯವಿದೆ. ನಾನ್ಯಾಕೆ ಹೀಗೆ ಆಕಾಶವೇ ತಲೆಯ ಮೇಲೆ ಬಿದ್ದಂತೆ ಬದುಕುತ್ತೇನೆ? ಸಿಗದ ತಾಯಿ ಪ್ರೀತಿಗಾಗಿ ಹಂಬಲಿಸುತ್ತಾ ಬೆಟ್ಟದಷ್ಟು ಪ್ರೀತಿ ತೋರಿಸುವ ತಂದೆ ತಂಗಿಯ ಪ್ರೀತಿಯನ್ನು ದೂರ ಮಾಡುತ್ತಿದ್ದೇನೆ. ಅವಳ ಮನಸ್ಸಿನಲ್ಲೂ ಸಾಗರದಷ್ಟು ನೋವಿದೆ. ಅವಳಿಗಾಗಿ ಭೂಮಿ ಮೇಲೆ ತನ್ನವರು ಅಂತ ಯಾರೂ ಇಲ್ಲ. ಇದ್ದರೂ ಅಪ್ಪಾಜಿ ಒಬ್ಬರೇ ಅವಳ ಒಳಿತನ್ನು ಬಯಸುವವರು. ಅದೆಷ್ಟು ಖುಷಿಯಾಗಿ ಇದ್ದಾಳೆ, ಬದುಕನ್ನು ಪ್ರೀತಿಸುತ್ತಾಳೆ ಎಂದು ಯೋಚಿಸುತ್ತಾ ನಿಂತಿದ್ದವ ತಕ್ಷಣ ಎಚ್ಚೆತ್ತು ಆಫೀಸಿನತ್ತ ಹೋಗಿದ್ದ. ನಿಶು ಚೋಟುವನ್ನು ಪಾರ್ಕ್ ಮಾಡಿ ಹೋಗುತ್ತಿದ್ದವಳ ಬಳಿ ಸಾಕ್ಷಿ ಹಾರಿಕೊಂಡು ಬಂದಿದ್ದಳು. ಶ್ಚಿತಾ, ಶ್ಚಿತಾ, ನಾನು ನಿನಗೇನೋ ಹೇಳ್ಬೇಕು. ಇವತ್ತು ಸಂಜೆ ನಾವಿಬ್ರು ಶಾಪಿಂಗ್ ಹೋಗ್ತಿದ್ದೀವಿ. ಯಾಕೆ ಗೊತ್ತಾ? ಅದೇ ಚಿಕ್ಕಮಗಳೂರು ಟ್ರಿಪ್ ಹೋಗೋದಕ್ಕೆ ಅಲ್ವಾ? ಅರೇ, ನಿನಗೆ ಹೇಗೆ ಗೊತ್ತಾಯ್ತು? ಯಾರು ಹೇಳಿದ್ದು? ನಾನೆಷ್ಟು ಖುಷಿಯಾಗಿದ್ದೆ ನಿಂಗೆ ಸರ್ಪ್ರೈಸ್ ಕೊಡೋಣ ಅಂತ. ಆದರೆ ನಿಂಗೆ ಹೇಗೆ ಗೊತ್ತಾಯ್ತು? ಅಯ್ಯೋ, ಇದೇನು ಮಾಡಿಬಿಟ್ಟೆ? ಅದು ಅದು ಸಾಕ್ಷಿ, ಹಾಗೆ ಗೆಸ್ ಮಾಡಿದೆ ಅಷ್ಟೆ. ನೀನು ಯಾವಾಗಲೂ ಹೋಗಬೇಕು ಅಂತ ಹೇಳ್ತಿದ್ಯಲ್ಲ, ಸೊ ಅದೇ ಅಂದ್ಕೊಂಡೆ. ಅಂದರೆ ನನ್ನ ಗೆಸ್ ಕರೆಕ್ಟ್ ಅಂತ ಆಯಿತು. ಹೋ, ಗೆಸ್ ಮಾಡಿದ್ಯಾ? ನನ್ನ ಶ್ಚಿತಾ ತುಂಬ ಜಾಣೆ. ಹೌದು ಕಣೆ, ನಾಳೆ ಬೆಳಿಗ್ಗೆ 5 ಗಂಟೆಗೆಲ್ಲ ನಾವಿಲ್ಲಿಂದ ಹೊರಡೋದು. ಅಂಜನ್ ಎಲ್ಲ ಪ್ಲ್ಯಾನ್ ಮಾಡಿದ್ದಾನೆ ನೋಡು. ನಾವಿಬ್ಬರೇ ಅಂತ ಕೊನೆ ಕ್ಷಣದಲ್ಲಿ ನೀನು ತಪ್ಪಿಸಿಕೊಳ್ಳೋ ಹಾಗಿಲ್ಲ. ಯಾಕಂದರೆ ಅಂಜನ್ ಫ್ರೆಂಡ್ ಅದೇ ರೆಸ್ಟೋರೆಂಟ್ ಅಲ್ಲಿ ಮೀಟ್ ಆಗಿದ್ವಲ್ಲ, ಅವರು ಕೂಡ ಬರ್ತಿದ್ದಾರೆ. ಫುಲ್ ಮಸ್ತಿ ಮಾಡ್ಕೊಂಡು ಬರೋಣ, ಓಕೆ? ಓಕೆ ಡಿಯರ್, ಇವಾಗ ಫಸ್ಟ್ PU ಅವರಿಗೆ ಫಸ್ಟ್ ಪೀರಿಯಡ್ ನಂದೇ ಇರೋದು. ಲೇಟ್ ಆಗ್ತಿದೆ, ಬಾಯ್ ಡಾರ್ಲಿಂಗ್. ಅಯ್ಯೋ ಪಾಪ, ಫಸ್ಟ್ ಪೀರಿಯಡ್ ಬೋರಿಂಗ್ ಮ್ಯಾಥ್ಸ್ ಅದ್ಯಾರು ಕೇಳ್ತಾರೋ. ಓ, ನಿನ್ನ ಹಿಸ್ಟರಿ ಸಬ್ಜೆಕ್ಟ್ಗಿಂತ ಬೋರಿಂಗಾ ಎಂದವಳು ಅವಳು ತಿರುಗಿ ಕೌಂಟರ್ ಕೊಡುವಷ್ಟರಲ್ಲಿ ಕ್ಲಾಸ್ ರೂಮಿನತ್ತ ಓಡಿದ್ದಳು. ನಿರಂಜನ್ ಅವಸರದಲ್ಲಿ ಹೊರಬಂದವನು ಎದುರಿಗೆ ಸಿಕ್ಕ ಗ್ರಂಥ್ ಬಳಿ, ಲೋ, ಬೇಗ ಬೇಗ ಬೈಕ್ ಸ್ಟಾರ್ಟ್ ಮಾಡೋ, ಅರ್ಜೆಂಟ್ ಕೆಲಸ ಇದೆ. ಏನು ಅಷ್ಟೊಂದು ಅರ್ಜೆಂಟ್ ಕೆಲಸ? ಆಫೀಸ್ ಲೇಟ್ ಆಯಿತು, ನೀನು ಒಬ್ಬನೇ ಹೋಗಿ ಬಾ, ನನ್ನ ಕರಿಬೇಡ. ಲೋ ಮಿತ್ರದ್ರೋಹಿ, ಬಾಸ್ ನನ್ನ ಮಾವ, ನಾನು ಅವ್ರಿಗೆ ಹೇಳಿದ್ದೀನಿ ನೀನು ನನ್ನ ಜೊತೆ ಬರ್ತಿದ್ದೀಯಾ ಅಂತ. ಸೊ ನೀನು ಓವರಾಗಿ ರಿಯಾಕ್ಟ್ ಮಾಡದೆ ಬೈಕ್ ಸ್ಟಾರ್ಟ್ ಮಾಡು. ಹ್ಞೂ, ಎಲ್ಲಿಗೆ ಅಂತ ನೀನು ಹೇಳೋವರೆಗೂ ನಾನು ಬೈಕ್ ಸ್ಟಾರ್ಟ್ ಮಾಡಲ್ಲ. ಅಪ್ಪ ತಂದೆ ಎರಡೂ ಒಂದೇ, ಮುಂದೆ ಹೇಳು. ಸ್ಟಡಿ ಸರ್ಟಿಫಿಕೇಟ್ ಬೇಕಿತ್ತು, ಅದನ್ನು ತರೋದಕ್ಕೆ SVP ಕಾಲೇಜತ್ತ ಹೋಗ್ತಿರೋದು. ಸೊ ಕ್ಲಿಯರ್ ಆಯ್ತಲ್ಲ, ಚಲೋ ಗಾಡಿ ಸ್ಟಾರ್ಟ್ ಮಾಡು. ಸರಿ ಎಂದವ ಬೈಕ್ ಸ್ಟಾರ್ಟ್ ಮಾಡಿದ್ದ. ಕಾಲೇಜ್ ಬಳಿ ಬಂದವರು ಅಂಜನ್ ಸಾಕ್ಷಿಗೆ ಕಾಲ್ ಮಾಡಲು ಪಕ್ಕಕ್ಕೆ ಸರಿದರೆ ಗ್ರಂಥ್ ಕಾಲೇಜ್ ಬಿಲ್ಡಿಂಗ್ ನೋಡಿ, ಓ ಇದೇನಿದು, ಎಷ್ಟು ಎಕರೆ ಇದೆಯೋ, ಚೋಟು ಮೆಣಸಿನಕಾಯಿ ಇಲ್ಲೇ ಅಲ್ವಾ ಕೆಲಸ ಮಾಡೋದು, ನಿಜಕ್ಕೂ ಗ್ರೇಟ್, ಇಲ್ಲಿ ಕೆಲಸ ಗಿಟ್ಟಿಸಿಕೊಂಡಿದ್ದಾಳೆ ಅಂದರೆ. ಬಾರೋ ಒಳಗೆ ಹೋಗೋಣ ಎಂದು ಇಬ್ಬರು ಮುಂದೆ ಹೋದರೆ ಇವರಿಗಾಗಿ ಕಾಯುತ್ತಾ ಸಾಕ್ಷಿ ನಿಂತಿದ್ದಳು. ಏನು ಇಬ್ಬರ ಸವಾರಿ ಇಲ್ಲಿವರೆಗೂ ಬಂದಿದೆ, ಏನು ವಿಷಯ ಎಂದವಳಿಗೆ ಅಂಜನ್ ಬಂದಿರುವ ಕಾರಣ ಹೇಳುತ್ತಾನೆ. ಓ, ಇದಾ ವಿಷಯ, ನೋಡು ಆ ಅಟೆಂಡರ್ ನನ್ನ ಕಂಡ್ರೆ ಗುರ್ರಂತಾನೆ. ಈ ಕಾಲೇಜಿನಲ್ಲಿ ಹಾಗೆಲ್ಲ ಲಂಚ ಕೊಟ್ಟು ಕೆಲಸ ಮಾಡಿಸಿಕೊಳ್ಳೋದು ತುಂಬ ಕಷ್ಟ.
ಅದರಲ್ಲೂ ನೀನು ನನ್ನ ಹೆಸರು ಹೇಳಿದರೆ ಇವತ್ತು ಸಿಗೋ ಸ್ಟಡಿ ಸರ್ಟಿಫಿಕೇಟ್ ಮುಂದಿನ ವಾರ ಸಿಗುತ್ತದಷ್ಟೆ. ಥೂ ನಿನ್ನ, ಎಲ್ಲ ಕಡೆ ಕಿರಿಕ್ ಮಾಡ್ಕೊಂಡಿದ್ದೀಯ. ನಿನ್ನ ನಂಬಿಕೊಂಡು ಬಂದ್ನಲ್ಲ ನಂದೇ ತಪ್ಪು. ಓಯ್ ಏನ್ ಆವಾಜ್ ಹಾಕೋದು, ಏನೋ ಬೇರೆ ಪ್ಲಾನ್ ಇತ್ತು ಹೇಳೋಣ ಅಂತಿದ್ದೆ. ಸರಿನಮ್ಮ ತಾಯಿ ಬೇಗ ಹೇಳು ಅದೇನು ಅಂತ. ಇನ್ನೇನು ನಿಶು ಕ್ಲಾಸ್ ಮುಗೀತು, ಅವಳತ್ರ ಹೋಗಿ ಹೇಳು. ಅವಳನ್ನ ಕಂಡ್ರೆ ಅಟೆಂಡರ್ ಯಾಕೆ ಪ್ರಿನ್ಸಿಗೂ ಒಂದು ಥರ ಸಾಫ್ಟ್ ಕಾರ್ನರ್. ಸೊ ನಿನ್ನ ಕೆಲಸ ಬೇಗ ಆಗುತ್ತೆ. ಹೀಗೆ ಸ್ಟ್ರೈಟ್ ಹೋಗಿ ರೈಟ್ ಟರ್ನ್ ಆದ್ರೆ ಅಲ್ಲೇ ಅವಳ ಕ್ಲಾಸ್ ರೂಮ್. ನಿರಂಜನ್ ಗ್ರಂಥ್ನತ್ತ ತಿರುಗಿ, ಲೋ ಪ್ಲೀಸ್ ಅವರ ಕ್ಲಾಸ್ ಮುಗಿದಿದ್ರೆ ಹೋಗಿ ಸ್ವಲ್ಪ ಮಾತಾಡ್ತಿರೋ, ನಾನು ನನ್ನ ಹುಡುಗಿ ಹತ್ರ ಮಾತಾಡ್ಕೊಂಡು ಬರ್ತೀನಿ. ಪ್ಲೀಸ್ ಕಣೋ, ಫ್ರೆಂಡ್ ಆಗಿ ಇಷ್ಟಾದ್ರೂ ಮಾಡೋ. ಗ್ರಂಥ್ ಅವನತ್ತ ಸುಡುವಂತೆ ನೋಡಿ ಸರಿ ಬೇಗ ಬಾ ಎಂದೇಳಿ ನಿಶ್ಚಿತಾಳನ್ನು ಅರಸಿ ಹೋಗಿದ್ದ. ಮುಂದುವರೆಯುವುದು.